ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ಈ ದೇವರ ವಾಕ್ಯವನ್ನ ಆಲಿಸುವ ನಿಮ್ಮೆಲ್ಲರಿಗೂ ಯೇಸುವಿನ ಮಧುರವಾದ ನಾಮದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ಒಂದು ಮುಂಜಾನೆಯಲ್ಲಿ ಅನೇಕರು ದೇವರು ನಮ್ಮನ್ನ ಕೈ ಬಿಟ್ಟು ಬಿಟ್ಟಿದ್ದಾನೆ, ತೊರೆದು ಬಿಟ್ಟಿದ್ದಾನೆ, ನಮಗೆ ಇಷ್ಟೊಂದು ಕಷ್ಟ, ಯಾಕೆ ಈ ಕಣ್ಣೀರು ಎಂದಾಗಿ ನೀವು ಯೋಚನೆ ಮಾಡ್ತಿದ್ದೀರಾ? ಮನುಷ್ಯರಾದರೂ ಕೈ ಬಿಡ್ತಾರೆ, ನಂಬಿದವರು ಕೈ ಬಿಡ್ತಾರೆ, ಜೊತೆಗಿರ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಕೈ ಬಿಟ್ಟು ಬಿಡ್ತಾರೆ. ಆದರೆ ದೇವರು ನಮ್ಮನ್ನ ಕೈ ಬಿಟ್ಟು ಬಿಟ್ಟಿದ್ದಾನೆ. ನಾವು ಮಾಡುವ ಕೆಲಸಗಳು, ಕಾರ್ಯಗಳು, ಆರೋಗ್ಯದ ವಿಷಯದಲ್ಲಿ, ಮನೆಯ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ ಯಾವ ಕಾರ್ಯವೂ ಸಹ ಆಗ್ತಾ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ಪ್ರಿಯ ದೇವಜನರೇ, ನಾವು ದೇವರ ವಾಕ್ಯವನ್ನ ನಾವು ಈ ಮುಂಜಾನೆ ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನೀವು ಯಾವ ರೀತಿ ಯೋಚನೆ ಮಾಡ್ತಿದ್ರೋ ಅದೇ ರೀತಿಯಾಗಿ ಇಲ್ಲಿ ವಾಕ್ಯ ಹೇಳ್ತದೆ. ಏನೆಂಬುದಾಗಿ ನಾವು ನೋಡಿಕೊಳ್ಳೋಣ. ಚೀಯೋನ್ ನಗರಿಯಾದಿರೋ ಯೆಹೋವನು ನನ್ನನ್ನು ಕೈಬಿಟ್ಟಿದ್ದಾನೆ, ಕರ್ತನು ನನ್ನನ್ನ ಮರೆತಿದ್ದಾನಲ್ಲ ಅಂದುಕೊಂಡಳು ಎಂಬುದಾಗಿ ನಾವು ನೋಡ್ತೀವಿ. ಇಲ್ಲಿ ಚೀಯೋನ್ ನಗರಿ ಯೆಹೋವನು ನನ್ನನ್ನು ಕೈ ಬಿಟ್ಟಿದ್ದಾನೆ, ನನ್ನನ್ನು ಮರೆತಿದ್ದಾನೆ ಕರ್ತನು ಅಂದುಕೊಳ್ತಾ ಇದ್ದಾಳೆ. ಇವತ್ತು ಸಹ ಈ ಚೀಯೋನ್ ನಗರಿಯು ಯಾವ ರೀತಿ ದೇವರು ನನ್ನ ಕೈ ಬಿಟ್ಟಿದ್ದಾನೆ, ನನ್ನ ಮರೆತಿದ್ದಾನೆ ಕರ್ತನು ಎಂಬುದಾಗಿ ಅಂದ್ಕೊಂಡು, ಅದೇ ರೀತಿಯಲ್ಲಿ ಇವತ್ತು ಯೇಸುವಿನ ಒಂದಿಗೆ ನಡೆಯುವಂತ ದೇವ ಮಕ್ಕಳೇ, ಇವತ್ತು ನೀವು ಸಹ ಇದೇ ರೀತಿಯಾಗಿ ನೀವು ಅಂದುಕೊಳ್ಳುತ್ತಿರಬಹುದು. ಆದರೆ ಯೇಸು ಸ್ವಾಮಿ ಖಂಡಿತವಾಗಿ ನಮ್ಮನ್ನು ಮರೆತಿದ್ದಾನ? ನಿಜವಾಗ್ಲೂ ನಮ್ಮನ್ನ ಕೈ ಬಿಟ್ಟಿದ್ದಾನ? ಹಾಗಾದ್ರೆ ಸ್ವಾಮಿ ವಾಕ್ಯ ಏನಿರ್ತದೆ? ಹಿಬ್ರಿಯ ಹದಿಮೂರನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ ಅನ್ನು ತೆಗೆದುಕೊಳ್ಳುವಾಗ ತೆಗೆಸಿಕೊಳ್ಳುವಾಗ ಹದಿಮೂರನೇ ಅಧ್ಯಾಯ ಐದನೇ ವಚನ ಹೀಗೆ ಹೇಳ್ತದೆ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ, ದೇವರು ತಾನೇ ಹೇಳಿದ್ದಾನೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ದೇವಜನರೇ, ಕ್ರಿಸ್ತನಿಂದ ಆರಿಸಲ್ಪಟ್ಟು, ಯೇಸುವಿನಿಂದ ಕರೆಯಲ್ಪಟ್ಟು, ಕರ್ತನಿಗಾಗಿ ಪ್ರತಿಷ್ಠಿಸಲ್ಪಟ್ಟು, ದೇವರಿಂದ ನಡೆಸಲ್ಪಡುವಂಥ ದೇವಜನರೇ, ಇವತ್ತು ಅನೇಕ ಸಾರಿ ನಾವು ದೇವರನ್ನು ಕೈ ಬಿಟ್ಟಿದ್ದಾನೆ, ಮರೆತು ಬಿಟ್ಟಿದ್ದಾನೆ ಎಂಬುದಾಗಿ ನಾವು ಅಂದ್ಕೊಳ್ತೇವೆ. ಖಂಡಿತವಾಗಿ ಯೇಸು ಸ್ವಾಮಿ ಈ ವಾಕ್ಯ ಇಬ್ರಿಯ ಹದಿಮೂರನೇ ಅಧ್ಯಾಯ ಐದನೇ ವಚನ ಹೇಳೋ ಪ್ರಕಾರವಾಗಿ ಸ್ವಾಮಿ ಆತನು ಪ್ರಾಮಿಸ್ ಮಾಡ್ತಾ ಇದ್ದಾನೆ, ವಾಗ್ದಾನ ಮಾಡ್ತಾನೆ, ನಾನು ನಿನ್ನ ಕೈ ಬಿಡುವುದಿಲ್ಲ, ಎಂದಿಗೂ ಕೈ ಬಿಡುವುದಿಲ್ಲ. ಬರೀ ಇವತ್ತೊಂದಿನಲ್ಲ, ಎಂದೆಂದಿಗೂ ಇರೋ ತನಕ ನಾನು ಕೈ ಬಿಡುವುದಿಲ್ಲ, ಎಂದಿಗೂ ನಿನ್ನನ್ನು ತೊರೆಯುವುದಿಲ್ಲ ಎಂಬುದಾಗಿ. ಅನೇಕ ಸಾರಿ ಜನರು ನಮ್ಮನ್ನು ಕೈ ಬಿಡಲ್ಪಟ್ಟಿರ್ಬೋದು, ಅಧಿಕಾರಿಗಳು ನಾವು ನಂಬಿದಂಥ ಅಧಿಕಾರಿಗಳು ಕೈ ಬಿಡಲ್ಪಟ್ಟಿರ್ಬೋದು, ಕೆಲವೊಂದು ಸರಿ ಮಕ್ಕಳು ನಮ್ಮನ್ನ ಕೈ ಬಿಟ್ಟಿರ್ಬೋದು, ತಂದೆ ತಾಯಿಗಳು ಕೈ ಬಿಟ್ಟಿರ್ಬೋದು, ಒಡ ಹುಟ್ಟಿದವರು ನಮ್ಮನ್ನು ಕೈ ಬಿಟ್ಟಿರ್ಬೋದು, ಎತ್ತಂತವ್ರು ಕೈ ಬಿಟ್ಟಿರ್ಬೋದು, ಬಂಧು ಬಳಗದವರು ನಮ್ಮನ್ನು ಕೈ ಬಿಟ್ಟಿರ್ಬೋದು. ಆದ್ರೆ ಸ್ವಾಮಿ ವಾಕ್ಯ ಹೇಳ್ತದೆ, ನಾನು ನಿನ್ನ ಕೈ ಬಿಡುವುದಿಲ್ಲ. ಖಂಡಿತವಾಗಿ ಪ್ರಿಯ ದೇವ್ರ ಮಕ್ಕಳೇ, ಯೇಸು ಸ್ವಾಮಿ ಯಾವತ್ತೂ ನಿಮ್ಮನ್ನ ಕೈ ಬಿಡುವುದಿಲ್ಲ. ಇನ್ನೊಂದು ಮಾತು ಹೇಳ್ತಿದ್ರೆ, ನಾನು ನಿನ್ನ ತೊರೆಯುವುದೇ ಇಲ್ಲ. ಖಂಡಿತವಾಗಿ ಇವತ್ತೆಷ್ಟೋ ಜನ ನಮ್ಮನ್ನು ತೊರೆದು ಹೋಗ್ಬಿಟ್ಟಿದ್ದಾರೆ, ನಿರಾಕರಿಸಿ ಹೋಗ್ಬಿಟ್ಟಿದ್ದಾರೆ, ನಮ್ಮನ್ನು ತಳ್ಳಿ ಹೋಗ್ಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಮಾತಿಗೆ, ಸಣ್ಣ ಸಣ್ಣ ವಿಷಯಕ್ಕೆ ಕೆಲವೊಂದು ಸಾರಿ ಜನಗಳು ನಮ್ಮನ್ನು ತೊರೆದು ಹೋಗಿರ್ಬೋದು. ಆದ್ರೆ ಯೇಸು ಸ್ವಾಮಿ ವಾಕ್ಯ ಹೇಳ್ತದೆ, ನಾನು ನಿನ್ನ ಕೈ ಬಿಡುವುದಿಲ್ಲ, ನಾನು ನಿನ್ನ ತೊರೆಯುವುದಿಲ್ಲ ಎಂಬುದಾಗಿ. ಅದೇ ರೀತಿಯಾಗಿ ನಾವು ಪ್ರಿಯ ದೇವಜನರೇ, ನಾವು ನೋಡ್ತಾ ಇದ್ದೀವಿ, ಕೀರ್ತನೆ ಇಪ್ಪತ್ತೇಳು ಹತ್ತನೇ ವಚನ ನಾವು ಗಮನಿಸುವಾಗ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ. ಏನೆಂಬುದಾಗಿ ನಾವು ನೋಡುವಾಗ, ಪ್ರಿಯ ದೇವಜನರೇ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು. ಖಂಡಿತವಾಗಿ ತಂದೆ ತಾಯಿಗಳು ಒಂದು ವೇಳೆ ನಮ್ಮನ್ನು ತೊರೆದು ಬಿಡಬಹುದು, ಯೇಸು ಸ್ವಾಮಿ ನಮ್ಮನ್ನು ಯಾವತ್ತೂ ತೊರೆಯುವುದಿಲ್ಲ. ಆದ್ರೆ ಯೆಶಾಯಕ್ಕೆ ಬರುವಂತ ಸಮಯದಲ್ಲಿ, ಯೆಶಾಯನ ಬರುವಾದನ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನೈದನೇ ವಚನ ಹದಿನಾರನೇ ವಚನಕ್ಕೆ ನಮ್ಮ ಬೈಬಲ್ ಅನ್ನು ತೆಗೆದುಕೊಳ್ಳಬೇಕಾದ್ರೆ ಅಲ್ಲಿ ದೇವ್ರ ವಾಕ್ಯ ಹೀಗೆ ಹೇಳ್ತದೆ. ಪ್ರಿಯ ದೇವಜನರೇ, ಏನೆಂಬುದಾಗಿ ನೋಡುವುದಾದ್ರೆ ಹದಿನೈದನೇ ವಚನದಲ್ಲಿ, ಒಬ್ಬ ಹೆಂಗಸು ತಾನ ಎತ್ತು ಮಗವನ್ನ ಮೇಲೆ ಕರುಣೆ ಇಡದೆ ತನ್ನ ಮಲಗೋಸನ್ನ ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೇ, ಇಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ಮಾತ್ರವಲ್ಲ ನಿನ್ನ ಪೌಳಿ ಗೋಡೆಯು ಸದಾ ನನ್ನ ಕಣ್ಣೆದುರಿನಲ್ಲಿ ಅವೇ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಸ್ವಾಮಿ ವಾಕ್ಯ ಹೇಳ್ತದೆ, ಒಬ್ಬ ಹೆಂಗಸು, ಎತ್ತಂತ ಹೆಂಗಸು ತಾನು ಮಲಗೂಸನ್ನ ಒಂದು ವೇಳೆ ಮರೆತಾಳು, ಆದರೆ ನಾನು ನಿನ್ನನ್ನು ಮರೆಯೇ, ನಿನ್ನನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಕಣ್ಣೆದುರಿಗೆ ಸದಾ ಇವೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಪ್ರಿಯ ದೇವಜನರೇ, ಈ ಒಂದು ದಿನದಲ್ಲಿ ಈ ರೀತಿಯಾಗಿ ಚಿಂತೆಯಲ್ಲಿ ಇರುವಂತ ಪ್ರಿಯ ದೇವರ ಮಕ್ಕಳೇ, ವಾಕ್ಯ ನಿಮಗಾಗಿ ಈ ವಾಕ್ಯ ಹೇಳ್ತದೆ. ನೀವು ವಾಕ್ಯವನ್ನ ಕೇಳುವಾಗ ನಿಮ್ಮನ್ನು ನೀವು ಸಂತೈಸಿಕೊಳ್ಳಿ, ಧೈರ್ಯಪಡಿಸಿಕೊಳ್ಳಿ, ಆದರಣೆ ಪಡಿಸಿಕೊಳ್ಳಿ. ಯಾರೇ ತೊರೆದ್ರು, ಯಾರೇ ಧಿಕ್ಕರಿಸಿದ್ರು, ತಿರಸ್ಕರಿಸಿದ್ರು, ಸ್ವಾಮಿ ಹೇಳ್ತಾನೆ, ನಾನು ನಿನ್ನ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ಎತ್ತ ತಂದೆ ತಾಯಿಗಳು ಮರೆತರು ನಾನು ಮರೆಯಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಒಬ್ಬ ತಾಯಿ ಮಲಗೂಸನ ಮರೆತರು ನಾನು ನಿನ್ನ ಮರೆಯಲ್ಲ, ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಅಂತ ಸ್ವಾಮಿ ವಾಕ್ಯ ಹೇಳ್ತದೆ. ಖಂಡಿತವಾಗಿ ಯೇಸು ಸ್ವಾಮಿ ಇವತ್ತು ಮರ್ತಿದ್ರೆ ಎಷ್ಟರಲ್ಲಿ ನಾವು ಮಣ್ಣಿಗೆ ಸೇರಾಗ್ತಿದ್ ಸೇರ್ಬಿಡ್ತಿದ್ವಿ, ಇಲ್ಲ ನಾವು ನಾಶವಾಗಿ ಹೋಗ್ಬಿಡ್ತಿದ್ವಿ. ಆದ್ರೆ ಯೇಸು ಸ್ವಾಮಿ ಯಾವತ್ತೂ ಮರೆಯೋದಿಲ್ಲ. ಅದೇ ರೀತಿಯಾಗಿ ನಾವು ವಾಕ್ಯ ನೋಡ್ತೀವಿ, ಯೋಹಾನು ಸುವಾರ್ತೆ ಹದಿನೆಂಟು ಹದಿನಾಲ್ಕನೇ ಅಧ್ಯಾಯ ಹದಿನೆಂಟು ವಚನದಲ್ಲಿ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಎಂಬುದಾಗಿ ಸ್ವಾಮಿ ವಾಕ್ಯ ಹೇಳ್ತದೆ. ಖಂಡಿತ ನಮ್ಮನ್ನ ದೇವರು ಅನಾಥರಾಗಿ, ದಿಕ್ಕಿಲ್ಲದ ಪರದೇಶಿಗಳಾಗಿ ಬಿಡುವುದಿಲ್ಲ. ಯಾಕಂದ್ರೆ ನಮ್ಮ ಸಂಗಡ ಆತನಿದ್ದಾನೆ, ನಮ್ಮೊಂದಿಗಿದ್ದಾನೆ, ಆತನ ಇಮ್ಮಾನುವೇಲನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಆದ್ರಿಂದ ನಾವು ಈ ಮುಂಜಾನೆ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣವ. ಕಣ್ಣುಗಳನ್ನು ಮುಚ್ಚಿ, ಪರಲೋಕದ ಯೇಸುವೆ ನಿಮಗೆ ಮಹಿಮೆ. ಇವತ್ತೆಷ್ಟೋ ಜನ ಸ್ವಾಮಿ ಇದೇ ರೀತಿಯಾಗಿ ಸ್ವಾಮಿ ನನ್ನ ಕೈ ಬಿಟ್ಟು ಬಿಟ್ಟಿದ್ದಾನೆ, ತೊರೆದು ಬಿಟ್ಟಿದ್ದಾರೆ, ನನಗೆ ಯಾರು ದಿಕ್ಕು, ಯಾರು ನಮಗೆ ಸಹಾಯಕರು ಎಂಬುದಾಗಿ ಯೋಚನೆ ಮಾಡ್ತಾರೆ. ಆ ರೀತಿಯಾಗಿ ಯೋಚನೆ ಮಾಡಿ ಬಳಲಿ ಕುಗ್ಗಿ ಹೋಗಿರುವಂತ ಪ್ರತಿಯೊಬ್ಬೊಬ್ಬರನ್ನ ಇವತ್ತು ನಾನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ತೇವೆ. ಪ್ರತಿಯೊಬ್ಬರಿಗೂ ಈ ವಾಕ್ಯದ ಮುಖಾಂತರ ಆದರಣೆ ಪಡಿಸು, ಧೈರ್ಯಪಡಿಸು, ಬಲಪಡಿಸು. ನಿನ್ನ ಕೃಪೆ ಅವರೊಂದಿಗೆ ಇರ್ಲಿ. ಯೇಸು ಸ್ವಾಮಿ ನನಗೆ ಇದ್ದಾನೆ, ಆತ ನನ್ನ ಕೈ ಬಿಡುದಿಲ್ಲ, ತೊರೆಯುವುದಿಲ್ಲ, ಅನಾಥರ ಬಿಡುದಿಲ್ಲ ಒಂದು ಭರವಸೆ, ನಿರೀಕ್ಷೆ, ನಂಬಿಕೆ ಅವರಲ್ಲಿ ಹುಟ್ಟಿಸು. ದೇವರ ಧೈರ್ಯ ಕೊಡಿಂದ ಪ್ರಾರ್ಥನೆ ಮಾಡ್ತಾನಪ್ಪ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನ ಚಿಂತೆಯಿಂದ ಹೊರತಂದದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನ ಗಾಯವುಳ್ಳ ಕರಗಳ ಮೇಲೆ ಇಟ್ಟು ಅವರ ಮೇಲಿಟ್ಟು ಆದರಣೆ ಪಡಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನ ಮಹತ್ವ ಮಾನ ಮಹಿಮೆ ನಿಮಗೆ ಸಲ್ಲಿಸಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆ, ಆಮೇನ್, ಆಮೇನ್. ಈ ದೇವರ ವಾಕ್ಯವನ್ನು ಆಲಿಸಿದ ನಿಮ್ಮೆಲ್ಲರನ್ನೂ ಸಹ ದೇವರ ಆಶೀರ್ವದಿಸಲಿ. Thank you, ಧನ್ಯವಾದಗಳು. ದಯವಿಟ್ಟು ಈ ಸಂದೇಶವನ್ನ ಆಲಿಸಿದಂತ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಈ ಸಂದೇಶವನ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.